ನಮಸ್ತೆ. ಇಂದು ಸೂರ್ಯದೇವನಿಗೆ ಹುಟ್ಟು ಹಬ್ಬದ ಸಂಭ್ರಮ. ರಥಸಪ್ತಮಿ ಎಂಬ ಹೆಸರಿನಲ್ಲಿ ಆತನಿಗೆ ಕೃತಜ್ಞತೆಯನ್ನು ಸಲ್ಲಿಸುವ ದಿನವಾಗಿಯೂ ಕೂಡ ಇದು ಜರುಗುವಂಥದ್ದನ್ನು ನಾವೇ ಕಾಣಬಹುದು. ಎಲ್ಲೆಡೆ ಸಾಕಷ್ಟು ಸೂರ್ಯನಿಗೆ ಅರ್ಘ್ಯ ನಮಸ್ಕಾರಗಳನ್ನು ಮಾಡುವ ಮೂಲಕ ಆತ ಅರ್ಘ್ಯ ನಮಸ್ಕಾರ ಪ್ರಿಯ, ಸೂರ್ಯದೇವ ನಮಸ್ಕಾರ ಪ್ರಿಯ. ಆತನಿಗೆ ನೂರ ಒಂದು ನಮಸ್ಕಾರಗಳನ್ನು ಮಾಡುವ ಮೂಲಕ ಮತ್ತು ಸಂಪ್ರದಾಯ ಆಚರಣೆಗಳಲ್ಲಿ ಸೂರ್ಯನಿಗೆ ವಿಶೇಷವಾದ ಸ್ಥಾನವನ್ನು ಕೂಡ ನೀಡಲಾಗಿದೆ. ಪ್ರತಿ ವರ್ಷ ದೇವಾಲಯಗಳಲ್ಲಿ ರಥಸಪ್ತಮಿ ಅಂದರೆ ಎಲ್ಲೆಡೆ ಸಂಭ್ರಮ ಸಡಗರದಿಂದ ದೇವರನ್ನು ಆತ ಮುಂಜಾನೆ ಎದ್ದು ನಮಗೆ ತನ್ನ ಕರ್ತವ್ಯದಲ್ಲಿ ತನ್ನ ಕರ್ತವ್ಯವನ್ನು ನಿಭಾಯಿಸುವ ಮೊದಲೇ ಎದ್ದು ಆತನಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸುವ ದಿನವಾಗಿಯೂ ಕೂಡ ಇಂದು ಜರುಗುವಂಥದ್ದು. ಎಲ್ಲೆಡೆ ಆತನಿಗಾಗಿ ಪೂಜೆ ಪುನಸ್ಕಾರಗಳು ಸಂಭ್ರಮಗಳು ಸಡಗರದಿಂದ ನಡೆಯುವಂಥದ್ದನ್ನು ಕೂಡ ನಾವು ಕಾಣಬಹುದು. ಹತ್ತಿರದ ದೇವಾಲಯಗಳಲ್ಲಿ ಸಾರ್ವಜನಿಕವಾಗಿ ಪೂಜೆ ಪುನಸ್ಕಾರಗಳನ್ನು ಜರುಗಿ ಎಲ್ಲೆಡೆ ಸೂರ್ಯನಿಗೆ ಒಂದು ಗೌರವ ಸಮರ್ಪಣೆಯನ್ನು ಮಾಡೋದನ್ನು ನಾವು ಕಾಣಬಹುದು. ಸೂರ್ಯದೇವನಿಗೆ ಏನೆಲ್ಲ ಇಷ್ಟ ಅದರ ನಿಮಿತ್ತವಾಗಿ ಇಂದು ಎಲ್ಲ ಕಾರ್ಯಗಳು ಜರುಗುವಂಥದ್ದು. ಕುಂಭಮೇಳದಂತಹ ಸಂದರ್ಭ, ಕೆರೆ, ಕೊಳ, ನದಿಗಳಲ್ಲಿ ಸ ಸ್ನಾನಾದಿಗಳನ್ನು ಮುಗಿಸಿ ಸೂರ್ಯದೇವನಿಗೆ ನಮಸ್ಕಾರವನ್ನು ಮಾಡುವಂಥದ್ದನ್ನು ಕೂಡ ನಾವು ಕಾಣಬಹುದು. ಪ್ರತಿಯೊಬ್ಬರೂ ತಮ್ಮದೇ ಆದ ರೀತಿಯಲ್ಲಿ ಸೂರ್ಯದೇವನಿಗೆ ನಮಸ್ಕಾರವನ್ನು ಮಾಡುವ ಮೂಲಕ ತಮ್ಮ ಕೃತಜ್ಞತೆಯನ್ನು ಸಲ್ಲಿಸ್ತಾರೆ. ಹೆಂಗಳೆಯರು ಮುಂಜಾನೆ ಸೂರ್ಯೋದಯಕ್ಕೂ ಮುಂಚೆ ರಂಗವಲ್ಲಿಯನ್ನು ಬೆಳೆಸಿ ಮುಂಗೋಳಿ ಕೂಗ್ಯಾವು, ರ ಸೂರ್ಯ ರಥವೇರಿ ಬರುವಾಗ ನಾವೆದ್ದು ಕೈಯ ಮುಗಿದೇವು ಎಂಬುವಂಥ ಜಾನಪದ ಹಾಡು ಕೂಡ ಈ ಸಂದರ್ಭದಲ್ಲಿ ನನಗೆ ನೆನಪಾಗುತ್ತೆ. ಆ ಥರದ ಸಾಕಷ್ಟು ಸಂದರ್ಭಗಳನ್ನು ಕಣ್ಮುಂದೆ ಬರುವಂತೆ ನಾವು ಎಲ್ಲೆಡೆ ಇದನ್ನು ಗಮನಿಸ್ತೇವೆ. ಸಾಕಷ್ಟು ತಮ್ಮ ಕರ್ತವ್ಯಗಳಲ್ಲಿ ನಾವು ತೊಡಗೋದ್ರ ಮೂಲಕ ಸೂರ್ಯದೇವನಿಗೂ ಕೂಡ ಮುಂಜಾನೆ ಎದ್ದು ಆತನಿಗೆ ಕೃತಜ್ಞತೆಯನ್ನು ನೀಡುವುದರ ಮೂಲಕ ಈ ಹಬ್ಬ ತುಂಬ ಸಡಗರದಿಂದ ಸಂಭ್ರಮದಿಂದ ಜರುಗುವಂಥ ಭಾರತೀಯ ಹಬ್ಬ. ವಿಶ್ವದೆಲ್ಲೆಡೆ ಸೂರ್ಯ ದೇವನಿಗೆ ಸಲ್ಲುವಂತಹ ಕೀರ್ತಿಗಳನ್ನು ಇಂದು ನಾವು ಕಣ್ಮುಂದೆ ಕಾಣ್ಬೋದು. ವಿಭಿನ್ನ ಬಗೆಯಲ್ಲಿ ರಂಗೋಲಿ ಎಳೆಯೋದ್ರ ಮೂಲಕ ಜಾತ್ರೆ, ಹವನಗಳು, ರಥ ಇವೆಲ್ಲ ಜರುಗುವಂಥದ್ದು ರಥಸಪ್ತಮಿಯಂದು. ನಾನು ಅಂಗಣದಲ್ಲಿ ಇದ್ದಂತಹ ಸಾಕಷ್ಟು ಹೂಗಳನ್ನು, ಪಾರಿಜಾತ ಪುಷ್ಪಗಳನ್ನು ನಾನು ಬಿಡಿಸಿ ತಂದು ಇಂದು ಸೂರ್ಯದೇವನ ರಥವನ್ನು ರಚಿಸಿ ತುಂಬೆ ಹೂವಿನಿಂದ ಸೂರ್ಯನನ್ನು ಬಿಡಿಸಿ ಒಂದು ಸುಂದರವಾದ ಅಲಂಕಾರವನ್ನು ಇಂದು ಮಾಡುವುದರ ಮೂಲಕ ಸೂರ್ಯದೇವನಿಗೆ ಕೃತಜ್ಞತೆಯನ್ನು ಸಲ್ಲಿಸಿದೆ. ಹಾಗೆಯೇ ಅಂಗಳದಲ್ಲಿದ್ದಂತಹ ಸಾಕಷ್ಟು ಹೂವುಗಳು ಕೂಡ ಇಂದು ಆತನ ನೆನಪಿಗಾಗಿಯೇ ಮೀಸಲಿಟ್ಟು ಪೂಜಿಸಿದಂತಹ ಸಂದರ್ಭ ಇದಾಗಿತ್ತು. ಇದು ಒಂದು ರೀತಿ ಸೂರ್ಯಕಾಂತಿ ಮರ, ಸೂರ್ಯಕಾಂತಿ ಅಂತ ನಾವೇನೋ ಹೇಳ್ತಾರೆ. ಆ ಗಿಡದ ಹೂವು ನೋಡಲಿಕ್ಕೆ ಸೂರ್ಯನನ್ನೇ ಹೋಲೋದ್ರಿಂದ ನಾನು ಅವುಗಳನ್ನೆಲ್ಲ ಕಿತ್ತು ತಂದು ಪುಷ್ಪಾಲಂಕಾರಕ್ಕೆ ಬಳಸಿದೆ. ನೋಡಲಿಕ್ಕೆ ಒಂದು ಹತ್ತಿರದಿಂದಲೇ ಸೂರ್ಯನನ್ನು ನೋಡಿದಷ್ಟೇ ಖುಷಿ ಆಗ್ತಾಯಿತ್ತು. ಹಾಗಾಗಿ ಈ ಎಲ್ಲ ಹೂವುಗಳ ಸಮರ್ಪಣೆ ಸೂರ್ಯದೇವನ ಸಲುವಾಗಿಯೇ. ಹೇಗೆಲ್ಲ ಆತನನ್ನು ನಾವು ಗೌರವಿಸಬೇಕು ಎಂಬುದಕ್ಕೆ ನಮಗೆ ತೋಚಿದ ರೀತಿಯಲ್ಲಿ ಅಲಂಕಾರ ಮಾಡುವುದರ ಮೂಲಕ ಆತನನ್ನು ಗೌರವಿಸೋದು ಕೂಡ ಮುಖ್ಯ ಆಗುವಂಥದ್ದು. ಆತ ಕರ್ತವ್ಯದಿಂದ ಎಂದೂ ತನ್ನ ಕರ್ತವ್ಯಕ್ಕೆ ಚ್ಯುತಿ ಬಾರದಂತೆ ತನ್ನ ಕೆಲಸವನ್ನು ಮಾಡಿ ಎಲ್ಲರಿಗೂ ಮಾರ್ಗದರ್ಶನವನ್ನು ನೀಡುವುದರ ಮೂಲಕ ನಮ್ಮೆಲ್ಲರ ಬಾಳಿನಲ್ಲಿ ಆತನ ಒಂದು ಸ್ಥಾನ ಅಮೂಲ್ಯವಾದದ್ದು. ಗಾಳಿ, ಬೆಳಕು, ನೀರು ಮನುಷ್ಯನಿಗೆ ಎಷ್ಟು ಮುಖ್ಯ ಎಂಬುದಕ್ಕೆ ಸೂರ್ಯದೇವ ಕೂಡ ಒಬ್ಬ ಮುಖ್ಯ ಆಗ್ತಾರೆ ಜೀವನದಲ್ಲಿ. ಹಾಗಾಗಿ ಆತನ ಒಂದು ಸ್ಮರಣೆ ಪ್ರಕೃತಿಯ ಜೊತೆ ಜೊತೆಗೆ ನಮ್ಮೊಂದಿಗೆ ಉಸಿರಾಗಿ ಬದುಕುವಂತಹ ಸೂರ್ಯದೇವನಿಗೆ ನಮ್ಮ ಕಡೆಯಿಂದ ನಾವು ಕೃತಜ್ಞತೆಯನ್ನು ಸಲ್ಲಿಸಲೇಬೇಕಾಗಿದೆ. ನಾ ಎಲ್ಲ ಈಗ ಕಣ್ಣಿಗೆ ಕಾಣೋ ದೇವರು ಯಾರಪ್ಪ ಅಂತ ಹೇಳಿದರೆ ನಮಗೆ ಸದ್ಯಕ್ಕೆ ಕಾಣುವಂಥದ್ದು ಸೂರ್ಯಚಂದ್ರರೇ. ಮತ್ತು ನಾವೇನಾದರೂ ಕೆಲಸ ಮಾಡಬೇಕಾದ್ರೆ ಸೂರ್ಯಚಂದ್ರರ ಸಾಕ್ಷಿಯಾಗಿಯೇ, ಪಂಚಭೂತಗಳ ಸಾಕ್ಷಿಯಾಗಿ ಅಂತ ಹೇಳೋದನ್ನು ಕೂಡ ಮರೀಲಿಕ್ಕೆ ಆಗೋದಿಲ್ಲ ಈ ಸಂದರ್ಭದಲ್ಲಿ. ಹಾಗಾಗಿ ಸೂರ್ಯದೇವ ಎಲ್ಲರಿಗೂ ನಮಗೆ ಉಸಿರಾಗಿ, ಬೆಳಕಾಗಿ ನಮ್ಮ ನಮ್ಮೆಲ್ಲ ಯಶಸ್ಸಿನ ಹಿಂದೆ ಆತನ ಒಂದು ಪಾತ್ರ ಬಹುದೊಡ್ಡದು. ಆತನ ಬಗ್ಗೆ ಎಷ್ಟು ಹೇಳಿದರೂ ಸಾಲದು. ಅದೆಲ್ಲವನ್ನು ಮೀರಿದ್ದು ನಾವು ಆತನಿಗೆ ನಾವೇನಾದರೂ ಪ್ರೀತಿಪೂರ್ವಕವಾಗಿ ಕರ್ತವ್ಯವಾಗಿ ಏನಾದರೂ ಮಾಡ್ತೀವಿ ಅಂತ ಅಂತ ಅಂದರೆ ಅದೊಂದು ವಿಶೇಷವಾದಂತಹ ಒಂದು ಕೊಡುಗೆಯಾಗಿಯೇ ನಾವು ಅದನ್ನು ಸ್ಮರಿಸಬೇಕಾಗಿದೆ. ಪ್ರತಿಫಲಾಪೇಕ್ಷೆ ಇಲ್ಲದೆ ನಾವುಗಳು ಕೂಡ ಆ ಥರದ ಬದುಕನ್ನು ಕಟ್ಟಬೇಕಾಗಿದೆ. ನಾವು ಯಾರಿಗಾಗಿಯೋ ಬದುಕುವಂಥದ್ದು. ಸೂರ್ಯ ಯಾರಿಗಾಗಿ ಬದುಕ್ತಿದ್ದಾನೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಪುರಾಣಗಳಲ್ಲಿ, ಕಥೆಗಳಲ್ಲಿ ಆತನಿಗೆ ಅವನದೇ ಆದ ಸ್ಥಾನಮಾನವಿದೆ. ಆ ಸೂರ್ಯಪುತ್ರ ಅಂತ ನಾವು ಕರ್ಣನನ್ನು ಕರೀತೇವೆ. ಇನ್ನು ಪಾರಿಜಾತವನ್ನು ಮತ್ತು ಪಾರಿಜಾತಕ್ಕೂ ಸೂರ್ಯನಿಗೂ ಒಂದಷ್ಟು ನಂಟಿರೋದನ್ನು ಕುರಿತಂತೆ ಕೂಡ ನಾನು ಒಂದು ಆ ಪುರಾಣ ಕಥೆಯಲ್ಲಿ ಅದರ ಬಗ್ಗೆ ಒಂದಷ್ಟು ವಿಚಾರಗಳನ್ನು ನನ್ನದೇ ಆದ ಸಂಶೋಧನಾ ಪ್ರಬಂಧದಲ್ಲಿ ವರ್ಣಿಸಿದ್ದೇನೆ. ಹಾಗಾಗಿ ಈ ಸೂರ್ಯ ಆತನ ಕರ್ತವ್ಯ ಎಲ್ಲೆಡೆ ಕೂಡ ಗೋಚರಿಸುವಂಥದ್ದು. ಆ ಒಂದು ಕಡೆ ಆತನ ಬಿಟ್ಟು ನಮ್ಮ ಬದುಕು ಇಲ್ಲ ಎಂಬುದಕ್ಕೆ ಇದೊಂದು ಉದಾಹರಣೆ ಅಂತಲೇ ಹೇಳಬೇಕಾಗತ್ತೆ. ನಾವೆಲ್ಲ ಬದುಕಿರೋದೇ ಅವರೆಲ್ಲರ ನೆರಳಿನಲ್ಲಿ. ಹಾಗಾಗಿ ಇದಾಗಿತ್ತು ಇಂದಿನ ವಿಶೇಷ.